ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಜೈ ವಾಸವಿ, ಜೈ ಜೈ ವಾಸವಿ. ರಾಯರ ಭಕ್ತರಿಗೆಲ್ಲ ರಾಯರ ಅನುಗ್ರಹ ಯಾವಾಗಲೂ ಇರಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ. ರಾಯರು ಎಲ್ಲರಿಗೂ ದೇವರು ಆಯುರಾರೋಗ್ಯವನ್ನು ಕೊಟ್ಟು ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನೀವು ಈ ತಮ್ನೇಲ್ ನೋಡಿನೇ ನಿಮಗೆ ಅರ್ಥ ಆಗಿರುತ್ತೆ ನಾನು ಯಾವ ವಿಚಾರದ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ನಾವು ಒಂದು 8 ದಿನದ ಮುಂಚೆ ಮಂತ್ರಾಲಯಕ್ಕೆ ಹೋಗಿದ್ವಿ. ಅಲ್ಲಿ ನಡೆದಂತಹ ನನಗೆ ಆದಂತಹ ಅನುಭವ ಮತ್ತು ಸತ್ಯ ಘಟನೆಯನ್ನು ಎಲ್ಲರೊಂದಿಗೆ ಹಂಚಿಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಏನಪ್ಪ ಅಂದರೆ, ನಾವು ಮಂತ್ರಾಲಯಕ್ಕೆ ಹೋದಾಗ ರಾತ್ರಿ 10:30 ಆಗಿತ್ತು. ಮಾರನೇ ದಿನ ದೇವರಿಗೆ ದರ್ಶನ ಮಾಡಬೇಕು ಅಂತ ಬೆಳಗ್ಗೆ 8 ಗಂಟೆಗೆ ಹೋಗಿ ದೇವರ ದರ್ಶನವನ್ನು ಮಾಡಿ ಅಲ್ಲಿ ಸ್ವಲ್ಪ ಹೊತ್ತು ಇದ್ದು ಶ್ರೀ ಶ್ರೀ ಪಾದಂಗಳವರು ಸುಬುಧೇಂದ್ರ ತೀರ್ಥರ ತೀರ್ಥ ಮಂತ್ರಾಕ್ಷತೆಯನ್ನು ಕೂಡ ನಾವು ತಗೊಂಡ್ವಿ. ಎಲ್ಲನೂ ತಗೊಂಡು ನಾವು ಇನ್ನೂ ಟೈಮ್ ಇತ್ತು ಊಟಕ್ಕೆ ಅಂದ್ಬಿಟ್ಟು ನಾವು ಬಿಚ್ಚಾಲೆ ಮತ್ತು ಪಂಚಮುಖಿ ಆಂಜನೇಯ ಸ್ವಾಮಿ, ಅಪ್ಪಣ್ಣಾಚಾರ್ಯರ ಮನೆ, ಅಭಯ ಆಂಜನೇಯ ಸ್ವಾಮಿ ಎಲ್ಲ ದರ್ಶನ ಮಾಡಿಕೊಂಡು ಎಲ್ಲವನ್ನು ನೋಡ್ಕೊಂಡು ಬಂದು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ನಾವು ರೆಸ್ಟ್ ತಗೊಂಡ್ವಿ. ರೆಸ್ಟ್ ತಗೊಂಡು ಸಾಯಂಕಾಲ ಉತ್ಸವಕ್ಕೆ ಹೋಗಬೇಕು ಅಂತ ನಾವು ಅಲ್ಲೇ ಉಳ್ಕೊಂಡಿದ್ದಿದ್ದು. ಸಾಯಂಕಾಲ ನಾವು ಉತ್ಸವಕ್ಕೆ ಅಂತ ಹೊರಟ್ವಿ 6 ಗಂಟೆಗೆ. ಉತ್ಸವ ಎಲ್ಲ ಕೂಡ ಮುಗೀತು, ದೇವರ ದರ್ಶನವೂ ಆಯಿತು, ತುಂಬಾ ಚೆನ್ನಾಗಿ ದರ್ಶನ ಕೂಡ ಆಯಿತು. ಮಹಾಮಂಗಳಾರತಿ ಟೈಮ್ನಲ್ಲಿ ಕೂಡ ನಾವು ಅಲ್ಲೇ ಇದ್ದೆ. ತುಂಬ ಅಂದರೆ ತುಂಬ ತುಂಬಾ ದರ್ಶನ ಚೆನ್ನಾಗಾಯಿತು. ಮಹಾಮಂಗಳಾರತಿ ಕೂಡ ನಾನು ಯಾವತ್ತೂ ಮಹಾಮಂಗಳಾರತಿ ಟೈಮ್ಗಳು ನೋಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಹಾಗೇ ಆ ಮಹಾಮಂಗಳಾರತಿ ಕೂಡ ನೋಡಿದೆ. ನಾನು ರಾಯರ ಭಕ್ತೆ. ನಾನು ರಾಘವೇಂದ್ರ ಸ್ವಾಮಿಗಳನ್ನು ದರ್ಶನ ಮಾಡೋದಕ್ಕೆ ಮಂತ್ರಾಲಯಕ್ಕೆ ನಾನು ಚಿಕ್ಕ ವಯಸ್ಸಿನಲ್ಲಿದ್ದಾಗೆ ಹೋಗಿದೆ. ಒಂದು 10-15 ವರ್ಷ ಕೂಡ ಆಗಿರಲಿಲ್ಲ ನನಗೆ. ಆವಾಗಲೇ ನಾವು ಚಿಕ್ಕವರಿದ್ದಾಗೆ ಮಂತ್ರಾಲಯಕ್ಕೆ ಹೋಗಿದ್ದೆ. ಮತ್ತು ನಾನು 40 ವರ್ಷಗಳಿಂದ ಕೂಡ ರಾಯರಿಗೆ ಭಕ್ತೆ ನಾನು. ಅಂದರೆ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನು ಆ 40 ವರ್ಷಗಳಿಂದಲೂ ಕೂಡ ನಾನು ಮಾಡಿಕೊಂಡು ಬರ್ತಾ ಇದ್ದೇನೆ. ಅದೇ ರೀತಿ ಇವಾಗಲೂ ಕೂಡ ನಾನು ಈ ವರ್ಷವೂ ಕೂಡ ಮಾಡಿದೆ. ನೀವು ಕೂಡ ನೋಡಿರಬಹುದು ಅದನ್ನೆಲ್ಲ ವಿಡಿಯೋ ಎಲ್ಲ. ಮತ್ತು ಈಗ ರಾಯರು ಅಂದರೆ ರಾಘವೇಂದ್ರ ಸ್ವಾಮಿಗಳು, ರಾಯರು ಅಂದರೆ ರಾಘವೇಂದ್ರ ಸ್ವಾಮಿಗಳು, ಮಂತ್ರಾಲಯದಲ್ಲಿ ನೆಲೆಸಿರುವಂತಹ, ಬೃಂದಾವನದಲ್ಲಿ ನೆಲೆಸಿರುವಂತಹ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಕಷ್ಟ ಬಂದಾಗ ಎಲ್ಲವನ್ನು ಪರಿಹಾರ ಮಾಡ್ತಾರೆ ಅನ್ನೋದಕ್ಕೆ ನನ್ನ ಸತ್ಯ ಘಟನೆಯೇ ಸಾಕ್ಷಿ ಅಂತ ಹೇಳ್ತಾ ಇದ್ದೇನೆ. ಮತ್ತು ಎಲ್ಲರಿಗೂ ಆ ಮೂರು ದೇವತೆಗಳಿರ್ತಾರಂತೆ. ಒಂದು ಇಷ್ಟ ದೇವತೆ, ಕುಲದೇವತೆ ಮತ್ತು ಮನೆ ದೇವರು ಅಂತ ಇರ್ತಾರೆ. ನಮ್ಮ ಮನೆಯ ದೇವರು ನಾಗಮುನೇಶ್ವರ ಸ್ವಾಮಿ, ಕುಲದೇವತು ವಾಸವಿ ದೇವಿ, ಶ್ರೀ ಕನ್ಯಕಾ ಪರಮೇಶ್ವರಿ, ಶ್ರೀ ವಾಸವಾಂಬ ದೇವಿ ಮತ್ತು ನನ್ನ ಆರಾಧ್ಯ ದೈವ, ಇಷ್ಟ ದೈವ ರಾಘವೇಂದ್ರ ಸ್ವಾಮಿ. ನನಗೆ ಯಾವಾಗಲಾದರೂ ಕಷ್ಟ ಬಂದರೆ ಯಾವಾಗಲೂ ನಾನು ರಾಘವೇಂದ್ರ ಸ್ವಾಮಿಯನ್ನೇ ನೆನೆಸ್ಕೊಳ್ಳೋದು. ಎಷ್ಟೇ ಕಷ್ಟ ಆದರೂ, ಒಂದು ಸ್ವಲ್ಪ ಕಷ್ಟ ಏನಾದರೂ ಆಯಿತು, ನಂಗೆ ತೊಂದರೆ ಆಯಿತು ಅಂದರೂ ಕಾಪಾಡಪ್ಪ ರಾಘವೇಂದ್ರ ಸ್ವಾಮಿ ಅಂತಲೇ ರಾಘವೇಂದ್ರ ಸ್ವಾಮಿ ಮಂತ್ರನ ಹೇಳ್ಕೊಳ್ತಾನೆ ಇರ್ತೀನಿ. ಹಾಗೆ ನನಗೆ ರಾಘವೇಂದ್ರ ಸ್ವಾಮಿ ಅಂದರೆ ತುಂಬಾ ತುಂಬಾ ಇಷ್ಟ. ಇವಾಗ ಆ ಮಂತ್ರಾಲಯದಲ್ಲಿ ಏನು ನಡೀತು, ಆ ಸತ್ಯ ಘಟನೆ ಏನು ಅಂತ ಹೇಳ್ತೇನೆ. ದೇವರ ದರ್ಶನ ಆದಮೇಲೆ ಉತ್ಸವ ಎಲ್ಲ ಮುಗೀತು. ರಾಘವೇಂದ್ರ ಸ್ವಾಮಿಗಳ ಮಠದಲ್ಲೇ ನಾವು ಅನ್ನದಾನ ನಡೀತಾ ಇತ್ತಲ್ಲ, ಅಲ್ಲೇ ಕೂಡ ಊಟ ಮಾಡ್ಕೊಂಡು ಬಂದ್ವಿ. ಆಗ 9 ಗಂಟೆಗೆ ಇನ್ನೊಂದು 15 ನಿಮಿಷ ಆಯ್ತು, 8:45ಗೆಲ್ಲ ನಾವು ಹೊರಗಡೆ ಬಂದುಬಿಟ್ಟು ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ ದೇವರ ಮುಂದೆ. ಅಂದರೆ ದೇವರು ಅಂದರೆ ಆವರಣದಲ್ಲಿ, ಹೊರಗಿನ ಆವರಣದಲ್ಲಿ, ಅಲ್ಲಿ ಆರ್ಚ್ ಇರುತ್ತಲ್ಲ, ಆ ಆವರಣದಲ್ಲಿ, ಒಳಗಡೆ ಕೂತ್ಕೊಂಡಿರಲಿಲ್ಲ. ಇನ್ನೇನು ಬಾಗ್ಲಾಕೋ ಟೈಮಲ್ಲೂ ಅದಕ್ಕೆ ಹೊರಗಡೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಅಲ್ಲಿ ತುಂಬ ಅಂದರೆ ತುಂಬಾ ಜನ ಸೇರಿ ಇರ್ತಾರೆ. ಆ ಆವರಣದಲ್ಲಿ ತುಂಬ ಜಾಗ, ರೂಮ್ಗಳು ಸಿಗ್ದಲೇ ಇರೋರೆಲ್ಲ ಅಲ್ಲೇ ಮಲ್ಕೊಳ್ಳೋದು ಎಲ್ಲ ಮಾಡ್ತಾರೆ. ತುಂಬಾ ಇದ್ದರು, ಜನಗಳೆಲ್ಲ ತುಂಬ ಇದ್ದರು. ನಾವು ಅಲ್ಲಿ ಕೂತ್ಕೊಂಡು ರೆಸ್ಟ್ ಮಾಡ್ತಾಯಿದ್ವಿ. ಆಗ 9 ಗಂಟೆ ಇನ್ನೇನು ಬಂತು. ನಾವು ಪ್ರತಿದಿನವೂ ಜೀ ಕನ್ನಡದಲ್ಲಿ ರಾಘವೇಂದ್ರ ಸ್ವಾಮಿ ಮಹಾತ್ಮೆಯನ್ನು ನಾವು ಯಾವಾಗಲೂ ಪ್ರತಿದಿನವೂ ವೀಕ್ಷಿಸ್ತೇವೆ. ಅದೇ ರೀತಿ ನಾವು ಇಳ್ಕೊಂಡಿದ್ದಿದ್ದು ಆರ್ಯವೈಶ್ಯ ಚೌಲ್ಟ್ರಿನಲ್ಲಿ. ಅಲ್ಲಿ TV ಕೂಡ ಇತ್ತು. ಅವರು ಚೌಲ್ಟ್ರಿ ಅವರು ಹೇಳಿದ್ರು, ನೀವು TV ಕೂಡ ನೀವು ಉಪಯೋಗಿಸ್ಕೋಬೋದು ಅಂತ ಹೇಳಿದ್ರು. ನಾವು ಸರಿ ಅಂತಂದ್ಬಿಟ್ಟು ನಾವು TV ಇನ್ನೇನು 9 ಗಂಟೆ ಆಗ್ತಾ ಬಂತು. ಜೀ ಕನ್ನಡದಲ್ಲಿ ರಾಘವೇಂದ್ರ ಸ್ವಾಮಿ ಮಹಾತ್ಮೆ ಬರುತ್ತಲ್ವ, ಹೋಗೋಣ ಅಂತಂದ್ಬಿಟ್ಟು ಬೇಗ ಬೇಗ ಎದ್ದೇಳಿದ್ವಿ. ಎದ್ದಾಗ ಏನಾಯಿತು, ಎದ್ದು ಇನ್ನು ಸ್ವಲ್ಪ ದೂರ ಮುಂದೆ ಬಂದ್ವಿ. ಮುಂದೆ ಅಂದರೆ ಆರ್ಚ್ ಹತ್ರ ಕೂಡ ಬಂದಿರಲಿಲ್ಲ. ಇನ್ನೊಂದು 10-12 ಹೆಜ್ಜೆ ಹಾಕಿದರೆ ಆರ್ಚ್ ಸಿಗ್ತಾಯಿತ್ತು. ಅಲ್ಲಿವರೆಗೂ ಬಂದಾಗ ಫೋನ್ ಜ್ಞಾಪಕ ಬಂತು. ಫೋನ್ ಹುಡ್ಕಿದ್ರೆ ಫೋನು ಸಿಗಲಿಲ್ಲ. ನಮ್ಮ ಬ್ಯಾಗಲ್ಲೆಲ್ಲ ಹುಡ್ಕಿದ್ವಿ, ಫೋನು ಸಿಗಲಿಲ್ಲ. ನಾವು ಎಲ್ಲಿ ಕೂತಿದ್ವೋ ಅಲ್ಲಿ ಬಿಟ್ಬಿಟ್ಟಿದ್ದೀವಿ ಅಂತ ಅಂದ್ಕೊಂಡು, ಸರಿ ಏನು ಮಾಡೋದು ಅಂತ ಇವಾಗ ಫೋನ್ ಯಾರಾದರೂ ತಗೊಂಡ್ಬಿಟ್ಟಿರ್ತಾರೆ ಅಷ್ಟೊತ್ತಿಗೆ ಅಂತ ಅಂದ್ಕೊಂಡ್ವಿ.
ಸರಿ ಅಂತಂದ್ಬಿಟ್ಟು ಅದು ಐಫೋನ್ ಆಗಿತ್ತು, ಅದಕ್ಕೆ ನಾವು ಫೋನ್ ಮಾಡಿದ್ವಿ. ಇನ್ನೊಂದು ನಮ್ಮ ಫೋನ್ ಇತ್ತಲ್ಲ, ಆ ಫೋನಿಂದ ನಾವು ಫೋನ್ ಮಾಡಿದ್ವಿ. ಅವರು ಫೋನ್ ಸಿಕ್ಕಿದವರು ಫೋನ್ ಎತ್ತಿದ್ರು. ಎತ್ತಿ ಹಲೋ ಅಂತಂದರು. ಈ ತರಹ ನನ್ನ ಹತ್ರ ಇದೆ ನಿಮ್ಮ ಫೋನು, ಬನ್ನಿ ಕೊಡ್ತೀನಿ ತಗೊಂಡು ಹೋಗಿ ಅಂತ ಹೇಳಿದ್ರು. ಸರಿ ಅಂತಂದ್ಬಿಟ್ಟು ನಾವೆಲ್ಲಿ ಕೂತಿದ್ವು ಅಲ್ಲಿಗೆ ಬಂದ್ವಿ. ಅಲ್ಲಿ ಬಂದುಬಿಟ್ಟು ಇನ್ನೊಂದು ಸರಿ ಫೋನ್ ಮಾಡಿದ್ವಿ. ಫಸ್ಟು ಫೋನ್ ಎತ್ತಲಿಲ್ಲ. ನನಗೆ ತುಂಬ ಗಾಬರಿ ಆಗೋಯ್ತು. ಇದೇನಪ್ಪ ಫಸ್ಟು ಹ್ಞೂ ಅಂದರು, ಇವಾಗ ನೋಡಿದ್ರಿ ಫೋನೇ ಎತ್ತುತ್ತಾ ಇಲ್ಲ, ಫೋನು ಏನಾಯಿತೋ ಏನೋ ಅಂತಂದ್ಬಿಟ್ಟು ತುಂಬಾ ಬೇಜಾರಾಗೋಯ್ತು. ಅದು ಐಫೋನ್ ಆಗಿದ್ದರಿಂದ ತುಂಬ ಭಯನೂ ಆಯಿತು. ರಾಘವೇಂದ್ರ ಸ್ವಾಮಿಗಳನ್ನ ನೆನೆಸ್ಕೊಂಡು ತಿರುಗಿ ಇನ್ನೊಂದು ಸರಿ ಫೋನ್ ಮಾಡಿದಾಗ ಅವರು ಫೋನ್ ಎತ್ತಿ ನೀವು ಎಲ್ಲಿದ್ದೀರಾ ಏನು ಅಂತ ಕೇಳಿದ್ರು. ನಾವು ಇಲ್ಲಿ ಮಧ್ಯ ಪಾದರಕ್ಷೆಗಳನ್ನು ಬಿಡ್ತೀವಲ್ಲ ಆ ಜಾಗದಲ್ಲಿ ಇನ್ನೊಂದು ಸ್ವಲ್ಪ ಮಧ್ಯಭಾಗದಲ್ಲೇ ನಾವು ಇದ್ದಿದ್ದು, ನಾವು ಅಲ್ಲೇ ಇದ್ದೀವಿ ಅಂತಂದ್ವಿ. ಸರಿ ನೀವು ಅಲ್ಲೇ ಇರಿ ನಾನೇ ಬರ್ತೀನಿ ಅಂತಂದ್ಬಿಟ್ಟು ಅವರು ಅಲ್ಲಿಗೆ ಬಂದರು. ಅವ್ರಿಗೆ ಬಂದು ನಿಮ್ಮ ಫೋನ್ ತಗೊಳ್ಳಿ ಅಂತಂದ್ಬಿಟ್ಟು ಅವ್ರು ನಾವು ನಿಮಗೆ ಫೋನ್ ಮಾಡಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಫೋನ್ ಮಾಡೋದಕ್ಕೆ ಪ್ಯಾಟ್ರನ್ ಗೊತ್ತಿರಲಿಲ್ವಲ್ಲ, ಅದಕ್ಕೆ ಫೋನ್ ಮಾಡಿರಲಿಲ್ಲ ಅಂತಂದರು. ಸರಿ ಅಂತಂದ್ಬಿಟ್ಟು ನಾವು ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳಿಬಿಟ್ಟು ಹೇಳಿದ್ವಿ. ದೇವರು ಅವ್ರಿಗೆ ಒಳ್ಳೆಯದು ಮಾಡಲಿ, ಆಯುರಾರೋಗ್ಯವನ್ನು ಕೊಟ್ಟೆ ಐಶ್ವರ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ದೇವರನ್ನು ಬೇಡ್ಕೊಂಡು ಅವರಿಗೆ ಧನ್ಯವಾದ ಹೇಳಿಬಿಟ್ಟು ಬಂದುಬಿಟ್ವಿ. ತಿರ್ಗಾ ಬಂದಿದ್ದಾದಮೇಲೆ ತಿರ್ಗಾ ಬೀಗದ ಕೈ ಜ್ಞಾಪಕ ಬರಲಿಲ್ಲ. ಎರಡೂ ಒಂದೇ ಸರ್ತಿ ನೋಡ್ಕೊಂಡಿದ್ದು ನಾವು, ಆದರೆ ಬೀಗದ ಕೈ ಕೂಡ ಇರಲಿಲ್ಲ. ಫೋನ್ ಸಿಕ್ತಲ್ಲ ಅನ್ನೋ ಒಂದು ಖುಷಿಗೆ ನಾವು ಬೀಗದ ಕೈ ಕೇಳೋದನ್ನು ಮರೆತು ಬಿಟ್ವಿ. ಆಮೇಲೆ ಅವರು ಸರಿ ಬೀಗದ ಕೈಗೆ ಅವ್ರ ಹತ್ರ ನೋಡಿದ್ರ ಅಂತ ಕೇಳೋಣ ಅಂತ ಅಲ್ಲಿ ನೋಡಿದ್ವಿ. ಅವರೆಲ್ಲೂ ಕಾಣಿಸ್ತಿಲ್ಲ, ಸುತ್ತಲೂ ಅಲ್ಲೆಲ್ಲೂ ಅವರು ಕಾಣಿಸ್ಲೇ ಇಲ್ಲ. ಒಂದೇ ನಿಮಿಷದಲ್ಲೇ. ಆಮೇಲೆ ಅವ್ರು ಕೇಳಬೇಕಾಗಿತ್ತು ಅಂತ ಅಂದ್ಕೊಂಡು ಒಂದೇ ಒಂದು ನಿಮಿಷ ಕೂಡ ಆಗಿಲ್ಲ, ಅಷ್ಟರೊಳಗೆ ಅವ್ರು ಕಾಣಿಸ್ಲೇ ಇಲ್ಲ. ಸರಿ ಅಂತಂದ್ಬಿಟ್ಟು ನಾವು ಅಲ್ಲೆಲ್ಲ ಹುಡ್ಕಾಡಿದ್ವಿ, ಎಲ್ಲೂ ಸಿಗಲಿಲ್ಲ. ನಂತರ ನಾವು ಏನು ಮಾಡೋದು ಅಂತಂದ್ಬಿಟ್ಟು ಅವಾಗ ಇನ್ನೂ ಸ್ವಲ್ಪ ಭಯ ಆಗೋಯ್ತು. ಏನಪ್ಪ ಇದು, ಮಂತ್ರಾಲಯಕ್ಕೆ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಬೇಕು ಅಂತ ಬಂದರೆ ಫೋನ್ ಕಳೆದೋಯ್ತು, ಫೋನು ದೇವ್ರ ದಯೆಯಿಂದ ಫೋನ್ ಸಿಕ್ತು, ಈಗ ಬೀಗದ ಕೈ, ರೂಮಿನ ಬೀಗದ ಕೈ ಇದು ಕಳೆದೋಗಿದೆ, ಏನು ಮಾಡೋದು, ರಿಸೆಪ್ಷನಲ್ಲಿ ಅಲ್ಲಿ ನಮ್ಮ ಚೌಲ್ಟ್ರಿನಲ್ಲಿ ಹೋಗಿ ಕೇಳಬೇಕು, ಏನು ಹೇಳ್ತಾರೋ ಏನೋ ಅಂತ ತುಂಬ ಭಯ ಆಗೋಯ್ತು. ನಂತರ ಅಲ್ಲಿ ನಾವು ಇಳ್ಕೊಂಡಿದ್ದಿದ್ದು ಮಠದ ಎದುರುಗಡೆನೇ ಇದೆ ಆರ್ಯವೈಶ್ಯ ಚೌಲ್ಟ್ರಿ ಅಂತಂದ್ಬಿಟ್ಟು, ನಮ್ಮವ್ರದ್ದೇ ಅದು. ಆ ಚೌಲ್ಟ್ರಿನಲ್ಲಿ ನಾವು ಇಳ್ಕೊಂಡಿದ್ದಿದ್ದು. ಸರಿ, ಬೀಗದ ಕೈನ ಅವ್ರು ಯಾರಿಗೋ ಸಿಕ್ಕಿತ್ತಂತೆ, ಅವರು ಸೆಕ್ಯೂರಿಟಿ ಕೈಗೆ ತಂದು ಕೊಟ್ಟಿದ್ದಾರೆ. ಯಾರು ಸೆಕ್ಯೂರಿಟಿ ಮಠದ ಹತ್ರ ಆರ್ಚ್ ಹತ್ರ ಕೂತಿರ್ತಾರಲ್ಲ ಸೆಕ್ಯೂರಿಟಿ, ಅವ್ರ ಹತ್ರ ತಂದು ಕೊಟ್ಟಿದ್ದಾರೆ. ಆಮೇಲೆ ಅವ್ರು ತಗೊಂಡು ಬಂದು ನಮ್ಮ ಆರ್ಯವೈಶ್ಯ ಚೌಲ್ಟ್ರಿಗೆ ತಗೊಂಡೋಗಿ ಕೊಟ್ಟಿದ್ದಾರೆ. ಸರಿ ಅಂತ ಅಂದ್ಬಿಟ್ಟು ನಮಗೆ ಗೊತ್ತಿಲ್ಲ ಅದು. ಸರಿ ಹೋಗಿ ನಾವಲ್ಲಿ ಆರ್ಯವೈಶ್ಯ ಚೌಲ್ಟ್ರಿನಲ್ಲಿ ರಿಸೆಪ್ಷನಲ್ಲಿ ಹೋಗಿ ಕೇಳಿದ್ದಕ್ಕೆ, ನಾವು ನಿಮಗೆ ಫೋನ್ ಮಾಡಿದ್ವಿ, ನೀವು ಎತ್ತಿಲ್ಲ, ನಿಮ್ಮ ನಂಬರ್ ಏನು ಅಂತ ಕೇಳಿದ್ರು. ಫೋನ್ ನಂಬರ್ ಹೇಳಿದ್ರು. ಯಾಕೆಂದರೆ ರೂಮ್ ತಗೊಂಡಾಗ ಫೋನ್ ನಂಬರ್ ಕೂಡ ಬರ್ಕೊಂಡಿರ್ತಾರಲ್ಲ, ಅದಕ್ಕೆ ಅವರು ಕೇಳಿದ್ರು. ಫೋನ್ ನಂಬರು, ಕೀ, ಬೀಗದ ಕೈ ನಂಬರು ಎಲ್ಲ ಇರುತ್ತಲ್ಲ, ಅದಕ್ಕೆ ನಾವು ಫೋನ್ ಮಾಡಿದ್ವಿ, ನೀವು ಫೋನ್ ಎತ್ತಲಿಲ್ಲ ಅಂತಂದ್ಬಿಟ್ಟು ಅಂದರು. ಸರಿ, ಫೋನ್ ಇನ್ನೊಂದು ಸರಿ ಮಾಡ್ತೀವಿ ಅಂತಂದರು. ಮಾಡಿದ್ರು, ರಿಂಗ್ ಆಯಿತು. ಆವಾಗಲೇ ನೀವು ಎತ್ತಲೇ ಇಲ್ಲ ಅಂದರು. ನಮಗೆ ಗೊತ್ತಾಗಿಲ್ಲ, ನಾವು ಎತ್ತಲಿಲ್ಲ ಅಂತಂದ್ಬಿಟ್ಟು ಸಾರಿ ಅಂತಂದ್ವಿ. ನಂತರ ಅವರು ನಿಮ್ಮ ಬೀಗದ ಕೈ ಮಠದಲ್ಲಿರೋರ ಸೆಕ್ಯೂರಿಟಿ ಅವರಿಗೆ ಸಿಕ್ತಂತೆ, ಅವರು ತಂದು ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು ಬೀಗದ ಕೈ ನಮ್ಮ ಕೈಗೆ ಕೊಟ್ಟರು. ಕೊಟ್ಬಿಟ್ಟು ನೀವು ಈ ಥರ ಮಾಡಿದ್ರೆ ಹೇಗೆ, ನಿಮ್ಮ ಜವಾಬ್ದಾರಿ ಇರಬೇಕಲ್ಲ ಬೀಗದ ಕೈಗೆ, ಈ ರೂಮಿಂದ ಬೀಗದ ಕೈದು ಜವಾಬ್ದಾರಿ ರೂಮ್ನಲ್ಲಿ ಇಳ್ಕೊಂಡಿರೋರ್ದೆಲ್ಲರದ್ದು ಜವಾಬ್ದಾರಿ ನಮ್ಮ ಮೇಲಿರುತ್ತೆ. ನಾವು ತಗೊಂಡಿದ್ದೀವಿ ಆ ಜವಾಬ್ದಾರಿನ, ಯಾರ್ದು ಏನು ಕಳವಾಗಬಾರ್ದು, ಯಾರ್ದು ಏನು ತೊಂದರೆ ಆಗಬಾರ್ದು ಅಂತ ಇರುತ್ತೆ. ನೀವು ಈ ಥರ ಮಾಡಿದ್ರೆ ಹೇಗೆ, ಈ ಥರ ಮಾಡಬೇಡಿ ಅಂತಂದರು. ನಾವು ಅವ್ರಿಗೆ ಸಾರಿ ಈ ಥರ ಆಗೋಯ್ತು ಅಂತ ಕೇಳ್ಕೊಂಡ್ವಿ. ಸರಿ, ಇನ್ನೊಮ್ಮೆ ಆ ಥರ ಮಾಡಬೇಡಿ, ಯಾಕೆಂದರೆ ನಮಗೆ ಕೆಟ್ಟ ಹೆಸರು ಬರುತ್ತೆ ಈ ಥರ ಏನಾದರೂ ಬೀಗದ ಕೈ ಕಳೆದೋಗಿ ಇದಾಗಿ ಬಂದರೆ ಅವ್ರಿಗೆ ನಮಗೆ ಬೇರೆಯವ್ರು ಏನಾದರೂ ಆ ಬೀಗದ ಕೈ ಕೆಟ್ಟವ್ರು ತಗೊಂಡು ಅದು ತಗೊಂಡೋಗಿ ಅವ್ರೇನಾದರೂ ಬೀಗ ಓಪನ್ ಮಾಡಿ ಅದರೊಳಗೆ ನಿಮ್ಮ ಒಡವೆ, ವಸ್ತ್ರ ಮತ್ತು ನಿಮ್ಮ ಹಣ, ಮೊಬೈಲು ಎಲ್ಲ ಇರುತ್ತಲ್ವ, ಅದಕ್ಕೆ ಏನು ನಾವು ನಮ್ಮ ಜವಾಬ್ದಾರಿಯಲ್ಲಿ ನಾವು ಇರಬೇಕು, ನೀವು ಕೂಡ ನಿಮ್ಮ ಜವಾಬ್ದಾರಿಯಲ್ಲಿ ಇರಲೇಬೇಕು ಅಂತ ಹೇಳಿದ್ರು. ಕಡೆಗೆ ಕೊಟ್ಟರು. ನಾವು ಸೆಕ್ಯೂರಿಟಿ ಅವರಿಗೆ ತಂದುಕೊಟ್ಟೆ ಅವರಿಗೆ 100 ರೂಪಾಯಿ ಕೊಟ್ವಿ ಅಂತ ಹೇಳಿದ್ರು. ಆ 100 ರೂಪಾಯಿನ ನಾವು ಅವರಿಗೆ ಕೊಡೋದಕ್ಕೆ ಹೋದ್ವಿ. ಇಲ್ಲ ಪರವಾಗಿಲ್ಲ, ಏನು ಬೇಡ ಅಂತಂದರು. ಇಲ್ಲ ಪರವಾಗಿಲ್ಲ ತಗೊಳ್ಳಿ ಅಂತಂದಿದ್ದಕ್ಕೆ ಅವರು ಬೇಡವೇ ಬೇಡ ಅಂದರು. ಇನ್ನೊಮ್ಮೆ ಆ ಥರ ಮಾಡಬೇಡಿ ಅಂತಂದ್ಬಿಟ್ಟು ಹೇಳಿದ್ರು. ಸರಿ ಆಯಿತು ಅಂತ ನಾವು ಬಂದುಬಿಟ್ವಿ. ನಮ್ಮ ಈ ಸತ್ಯ ಘಟನೆ ಈ ತರಹ ಇತ್ತು. ರಾಘವೇಂದ್ರ ಸ್ವಾಮಿಗಳ ದಯೆ ಇದ್ದರೆ ನಾವು ಯಾವತ್ತೂ ನಮಗೆ ಏನು ತೊಂದರೆ ಆಗೋದಿಲ್ಲ. ರಾಘವೇಂದ್ರ ಸ್ವಾಮಿಗಳನ್ನು ನಂಬಬೇಕು. ನಂಬಿದವರಿಗೆ ರಾಘವೇಂದ್ರ ಸ್ವಾಮಿಗಳು ಯಾವತ್ತೂ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಇದೇ ನನ್ನ ಸತ್ಯ ಘಟನೆ, ನನಗೆ ಆದಂತಹ ಅನುಭವ. ನನ್ನ ರಾಘವೇಂದ್ರ ಸ್ವಾಮಿಗಳ ರಾಯರ ಎಲ್ಲ ಭಕ್ತರಿಗೂ ನನ್ನ ನಮಸ್ಕಾರಗಳು. ನನ್ನ YouTube channel Vasavi Club Kelamangalam ಅಂತ ಈ ವಿಡಿಯೋನ ಯಾರು ನೋಡ್ತಾರೋ ಅವರು ನನ್ನ ಚಾನಲ್ ಯಾರನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಓಂ ಶ್ರೀ ರಾಘವೇಂದ್ರಾಯ ನಮಃ. ಇನ್ನೊಂದು ವಿಷಯನ ನಾನು ಹೇಳೋದನ್ನು ಮರೆತುಬಿಟ್ಟೆ. ನಮಗೆ ಐಫೋನನ್ನು ತಂದುಕೊಟ್ಟವರು ತುಂಬ ಒಳ್ಳೆಯವರಾಗಿದ್ದಕ್ಕೆ ಅವರು ತಂದುಕೊಟ್ರು. ಬೇರೆಯವರಾಗಿದ್ದರೆ ಸಿಮ್ಮನ್ನು ತೆಗೆದುಬಿಟ್ಟು ಬಿಸಾಕ್ಬಿಟ್ಟು ಫೋನ್ ಇಟ್ಕೊಂಡಿರೋರು.
ನಮಗೆ ಐಫೋನ್ ಫೋನನ್ನು ಕೊಟ್ಟವ್ರಿಗೆ ರಾಯರ ಅನುಗ್ರಹ ಯಾವಾಗಲೂ ಇರಲಿ ಮತ್ತು ದೇವರವರಿಗೆ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತೇನೆ. ಮತ್ತು ನಮ್ಮ ಮಠದ ಸೆಕ್ಯೂರಿಟಿ ಅವರು ಬೀಗದ ಕೈನ ನಮ್ಮ ಆರ್ಯವೈಶ್ಯ ಚೌಲ್ಟ್ರಿ ಅವರಿಗೆ ತಂದು ಕೊಟ್ಟಿದ್ದಕ್ಕಾಗಿ ಅವರಿಗೂ ಕೂಡ ರಾಯರ ಅನುಗ್ರಹ ಯಾವಾಗಲೂ ಇರಲಿ ಮತ್ತು ದೇವರ ಅವರಿಗೆ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತೇನೆ. ಇಲ್ಲಿಗೆ ನನ್ನ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಓಂ ಶ್ರೀ ರಾಘವೇಂದ್ರಾಯ ನಮಃ.